ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಕಾಡಸಿದ್ದೇಶ್ವರ ಮಹಾರಾಜ್ ಕಿ, ಜಗಜ್ಜನನಿ ಲಕ್ಷ್ಮೀ ದೇವಿ ಮಹಾರಾಜ್ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಸುಮ್ನಕುಂತವ್ರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ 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 ಮಹಾದೇವ. ಹರಃ ಓಂ. ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುರ್ಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಕಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ.
ಜಾರಿ ಜಾರಿ ಬಿಡ್ತ ಜಾರಿ. ಆ ಕಡೆ ಕರ್ನಾಟಕ ಚಲೋ ಐತಲ್ಲ, ಕರ್ನಾಟಕ ಚಲೋ ಐತಲ್ಲ ಆ ಕಡೆ. ಯಾನ್ರ ಮಾರಿ ಆಯ್ತು ಅಡ್ಸಿ ಮತ್ತೆ. ಅದೇ
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವಃ, ತ್ವಮೇವ ಸರ್ವಂ ಮಮ ದೇವ ದೇವಃ.
ಎಲ್ಲ ಬಂದ್ ಮಾಡ್ರಿ ಹಂಗೆ ಹಂಗೆ
ಜಗದಾದಿ ಜಗದ್ವಂದೇ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾಗಿರ್ತಕ್ಕಂತಹ ಸದ್ಗುರು ಬ್ರಹ್ಮಲೀನ ಸದ್ಗುರು ಸಿದ್ಧಾರೂಢ ಅಪ್ಪಾಜಿಯವರ ಮೌನಯೋಗಿ ಗುರುನಾಥಾರೂಢ ಅಪ್ಪಂಗಳವರ ಪವಿತ್ರ ಶ್ರೀ ಅಡಿಧಾವರಿಗಳಲ್ಲಿ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಕಾಡಸಿದ್ದೇಶ್ವರರಿಗೆ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನ ಸಮರ್ಪಿಸಿ,
ಇಲ್ಲಿ ಬಿಡತ್ತರಪ್ಪ. ಏ ಮಾಮ ಕಾತ್ಲಿ ಕಡ್ದವಣ ಎಲ್ಲ ಸ್ಟೇಜ್ ಮೇಲೆ ಬ್ಯಾಗ್ ಬೀಳಲ್ಲಮ್ಮ. ಏಯ್, ಸ್ಟೇಜ್ ಮೇಲೆಲ್ಲ ಕಾತ್ಲಿ ಬೀಳತ್ತೆ. ಬೇಡ ಬೇಡ,
ಯಾವ ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂತಹ ಜಗಜ್ಜನನಿ
ಅದನ್ನ ಹಾಕಿ ಹಾಕ.
ಅದನ್ನ ಹಾಕಿರ
ಏಯ್, ಅದನ್ನ ಹಾಕಿ ಹಾಕ್, ಅದನ್ನ ಹಾಕು, ಅದ್ ಬಂದ್ ಮಾಡು.
ಜಗನ್ಮಾತೆ ಯಾವ ಲಕ್ಷ್ಮೀ ದೇವಿಗೆ ಅನಂತನಂತ ಭಕ್ತಿ ಕೋಟಿ ಶಿರಸಾಷ್ಟಾಂಗ ನಮನಗಳನ್ನ ಸಮರ್ಪಿಸುತ್ತಾ, ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂತಹ
ಎಲ್ಲಿ ಹೋದ ಜಾರಿ?
ಬ್ಯಾಡ ಬಿಡುವಪ್ಪ, ಏನು ಮಾಡ್ಬೇಡ.
ಸದ್ಗುರು ಘನ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂತಹ ಪೂಜ್ಯ
ಹುಳ ಬೀಳಾತಲ್ಲ, ಕಮ್ಮಿ ಆಗ್ಯಾವ, ಬಿಟ್ಟು ಬಿಡು.
ಅಪ್ಪಾಜಿಯವರಿಗೆ ಅನಂತನಂತ ವಂದನೆಗಳನ್ನ ಸಮರ್ಪಿಸುತ್ತಾ,
ಯಾರು ಹೇಳತ್ತಾರ?
ಅಲ್ಲಿ ಬೆಳಕ್ ಬೇಕು ನೋಡು.
ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂತಹ ಶರಣರು ಸದ್ಹೃದಯದವರು ಆಗಿರ್ತಕ್ಕಂತಹ ಉಭಯ ಶರಣರಿಗೆ ಅನಂತ ಅನಂತ ವಂದನೆಗಳನ್ನ ಸಮರ್ಪಿಸುತ್ತಾ, ಇಲ್ಲಿಯ ತನಕ ಗುರು ಶಿಷ್ಯರ ಸಂವಾದವನ್ನ ಬಹಳ ಸುಂದರವಾಗಿ ನಡೆಸಿಕೊಂಡು ಬಂದಿರತಕ್ಕಂತಹ ಉಭಯ ಶರಣರಿಗೆ ವಂದನೆಗಳನ್ನ ಸಮರ್ಪಿಸಿ, ಸಂಚಾಲಕರನ್ನ ಮೊದಲು ಮಾಡಿಕೊಂಡು ಯಾವ ಬಾಳಿಗೇರಿಯ ಗ್ರಾಮದ ಎಲ್ಲಾ ಶರಣು ತಂದೆ ತಾಯಿಗಳಿಗೆ ಅನಂತನಂತ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಇವತ್ತು ಯಾವ ಲಕ್ಷ್ಮೀ ದೇವಿಯ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಜಗಜ್ಜನನಿ ಜಗನ್ಮಾತೆಯ ಕಾರ್ಯಕ್ರಮವನ್ನ ಸುಂದರವಾಗಿ ಮಾಡ್ತಾ ಬಂದಿದ್ದೀರಿ.
ಒಂದೇ ತಂದ್ರೆ ಬೆಳೆ ಆತಾವ. ಮಾಡೋದ್ಲ ಆಮೇಲೆ.
ಇವತ್ತಿನ ದಿವಸ ಏನು ಅಂತ ಕೇಳಿದ್ರ, ಬಹಳ ಸುಂದರವಾಗಿ ಹಾಡ್ತಾ ಬಂದ್ರು ನಮ್ಮ ಶರಣರು. ಅದೇನು ಅಂತ ಕೇಳಿದ್ರ, ಈ ಒಂದ್ ಪದ ಹಾಡಿದ್ರ ಅವ್ರು. ಯಾವ್ದ್ರಿ? ಧರ್ಮದ ಬಗ್ಗೆ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಅನ್ನತಕ್ಕಂತ ಬಹಳ ಅದ್ಭುತವಾದ ಪದ ಹಾಡಿದ್ರು. ಧರ್ಮ ಧರ್ಮ ಅಂತಂದ್ರೆ ಏನು ಅಂತ ಕೇಳಿದ್ರೆ, ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮ. ಇಂಥ ಮಾನವ ಜನ್ಮವನ್ನು ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಮತ್ತೆ ಸಿಕ್ಕಿತೇನ್ರಪ್ಪಯ್ಯ ಅಂತ ದಾಸರು ಹೇಳಿಕೊಂಡು ಬಂದಿದಾರಲ್ಲ. ಈ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮ ಬಂದಾಗ ಏನ್ ಮಾಡ್ಕೋಬೇಕು ಅಂತ ಕೇಳಿದ್ರ, ಮಾನವ ಜನ್ಮದ ಸದುಪಯೋಗವನ್ನ ಮಾಡ್ಕೊಳ್ಬೇಕು, ದುರುಪಯೋಗವನ್ನ ಮಾಡಿಕೊಳ್ಬಾರ್ದು ಅಂತ ಶರಣರು ಹೇಳ್ಕೊಂಡು ಬರ್ತಿದ್ದಾರೆ. ಸದುಪಯೋಗ ಏನು ಅಂತ ಅಂತಂದ್ರೆ ಏನು ಅಂತ ಕೇಳಿದ್ರ, ಈಗ ಹಾಡಿದ್ರಲ್ಲ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ. ಧರ್ಮ ಧರ್ಮ ಅಂತಂದ್ರೆ ಏನು ಅಂತ ಕೇಳಿದ್ರ, ನಿಮಗ ಅಚ್ಚ ಕನ್ನಡದಲ್ಲೇ ತಿಳಿಯುವ ಹಂಗ ಹೇಳಬೇಕಂದ್ರ ಧರ್ಮ ಅಂದ್ರ ಯಾವ್ದ್ರಿ? ಈಗೇನು ಲಕ್ಷ್ಮೀ ಗ್ರಾಮಕ್ಕ ಒಂದ ಲಕ್ಷ್ಮೀ ದೇವಿಯ ಗುಡಿಗೆ ಬರ್ಬೇಕಾಗಿರ್ ಬರ್ತಾ ಇರ್ತೀರಿ. ಬರುವಂತ ಸಂದರ್ಭದೊಳಗ ಒಂದ ಮುಳ್ಳಿನ ಕೊಂಬಿ, ಮುಳ್ಳಿನ ಒಂದು ಮುಳ್ಳಿನ ರಾಶಿ ಬಿತ್ತಿತ್ತು ಅಂತಂದ್ರ, ಆ ಮುಳ್ಳಿನ ರಾಶಿಯನ್ನ ದಾರಿ ಒಳಗ ಬಿದ್ದಾಗ ನೀವು ಬರ್ತಾ ಇರ್ತೀರಿ ನಡ್ಕೊಂತ. ಬರುವಾಗ ಆ ಮುಳ್ಳಿನ ಕೊಂಪಿಯನ್ನ ತೆಗದ ದೂರ ಎಸೆದ್ರಂದ್ರೆ ಯಾರ ಬಂದು ತುಳಿತಾರಪ್ಪ ಅಂತ ಹೇಳಿ ಏನ್ ಮಾಡ್ಬೇಕು ನೀವು? ತುಳಿದ್ರ ಅಂದ್ರೆ ತೆಗೆದು ಹೊರಗೆ ಬಿಸಾಕಿದ್ರಿ ಅಂದ್ರೆ ಇದ ಒಂದು ಧರ್ಮ, ಇದ ಧರ್ಮ. ಅದರ ಆ ಮುಳ್ಳಿನ ಜೊತೆ ಇನ್ನೊಂದಿಷ್ಟು ಮುಳ್ಳು ತಂದೇನ ಹಾಕಿದ್ರೆ ಅಂದ್ರೆ ಏನಾಗ್ತದ? ಅದ ಅಧರ್ಮ ಅಂತ ಹೇಳ್ತಾ ಇದಾರೆ ಪೂಜ್ಯರು, ಹೌದಿಲ್ರಿ? ಇದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಯಾವುದೆಲ್ಲ? ದಯವೇ ಧರ್ಮದ ಮೂಲವಯ್ಯ, ದಯ ಇರಬೇಕು ಸಕಲ ಪ್ರಾಣಿಗಳಲ್ಲಿ. ನೋಡ್ರಿ, ಬಸವಣ್ಣ ಹೇಳಿಕೊಂಡು ಬಂದಿದ್ದಾನೆ, ದಯವೇ ಧರ್ಮದ ಮೂಲ, ದಯ ಇರಬೇಕು ಸಕಲ ಪ್ರಾಣಿಗಳಲ್ಲಿ.
ಎಲ್ಲಿರ್ಬೇಕಂತ್ರಿ? ಸಕಲ ಪ್ರಾಣಿಗಳಲ್ಲಿ ದಯ ಅನ್ನತಕ್ಕಂಥದಿರಬೇಕು. ಅಣುರೇಣ ತೃಣ ಕಾಷ್ಟದಲ್ಲಿ ಏನಿರ್ತಾವಲ್ಲ, ಪ್ರತಿಯೊಂದು ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಮನುಷ್ಯರಲ್ಲಿ ದಯ ಅನ್ನತಕ್ಕಂಥದ್ದಿರ್ಬೇಕಂತ. ಅದ ಏನಾಗ್ತದ ಅಂತ ಕೇಳಿದ್ರೆ ಧರ್ಮ ಅಂತ ಹೇಳಿಸಿಕೊಂಡು ಬರ್ತದ ಪುಣ್ಯಾತ್ಮರೇ. ಅದರಂತೆ ಇಲ್ಲಿ ಗುರು ಶಿಷ್ಯರ ಸಂವಾದ ಅನ್ನತಕ್ಕಂಥದನ್ನ ಇಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಬಂದ್ರು. ಗುರು ಶಿಷ್ಯರ ಸಂವಾದ ಅನ್ನತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಗುರು ಶಿಷ್ಯರ ಸಂವಾದ. ಇಲ್ಲಿ ಗುರು ಅಂದ್ರ ಯಾರಿಗನಬೇಕು ಅಂತ ಕೇಳಿದ್ರ ಗುರುಗಳು ಬಹಳ ಮಂದಿ ಅದಾರಿ, ಹೌದಿಲ್ರಿ? ಗುರುಗಳು ಬಹಳ ಮಂದಿ ಅದಾರ. ಒಂದೊಂದು ಸಬ್ಜೆಕ್ಟಿಗೆ ಒಬ್ಬೊಬ್ರು ಗುರುಗಳದಾರ. ಕುಲಗುರುಗಳದಾರ, ಜಾತಿ ಗುರುಗಳದಾರ, ಹಿಂದಿ, ಇಂಗ್ಲಿಷ್, ಮ್ಯಾಥಮೆಟಿಕ್ಸ್, ಗಣಿತ, ಪ್ರತಿಯೊಂದು ಸಬ್ಜೆಕ್ಟಿಗೆ ಒಬ್ಬೊಬ್ರು ಗುರುಗಳದಾರ. ಅವರೆಲ್ಲ ಗುರುಗಳಿಗೆ ಗುರುಗಳು ಅಂತಾರೇನು ಅಂತ ಕೇಳಿದ್ರ ಹ್ಮ್ ಹ್ಮ್ ಅವ್ರು ಏನಪ್ಪಾ ಅಂತ ಕೇಳಿದ್ರ ಭುಕ್ತಿ ನತು ಮುಕ್ತಯೇ ಅಂದ್ರೆ ಹೊಟ್ಟೆಯ ಪಾಡಿಗಾಗಿ, ಅಂದ್ರೆ ಹೊಟ್ಟೆಯನ್ನ ತುಂಬಿಸ್ತಕ್ಕಂತ ವಿದ್ ವಿದ್ಯೆಯನ್ನ ಕೊಡ್ತಾರಲ್ಲ ಅವ್ರಿಗೆ ಗುರುಗಳು. ಅವ್ರಿಗೆ ಅಂದ್ರೆ ಭಕ್ತಿನ ಮುಕ್ತಿ, ಹೊಟ್ಟೆಯನ್ನ ತುಂಬಿಸ್ತಕ್ಕಂತ ಗುರುಗಳಂತಾರ ವಿನಃ ಮುಕ್ತಿಯನ್ನ ಕೊಡ್ತಕ್ಕಂತ ಗುರುಗಳಂತ ಹೇಳೋದಿಲ್ಲ. ನಿಜವಾದ ಗುರು ಯಾರು ಅಂತ ಕೇಳಿದ್ರ ಆರು ತೆರನಾದ ಭಾವಕರಿಗನುಗುಣವಾಗಿ ಅಂತ ನಿಜ ಗುಣರು ಹೇಳಿಕೊಂಡು ಬಂದಿದಾರಲ್ಲ. ಆರು ತೆರನಾದ ಗುರುಗಳಂತಂದ್ರೆ ಯಾರೇ ಅಂತ ಕೇಳಿದ್ರ ಸೂಚಕ ಗುರು, ವಾಚಕ ಗುರು, ಕಾರ್ಯಕ ಗುರು, ನಿಷೇಧ ಗುರು, ವಿಹಿತ ಗುರು ಅನ್ನತಕ್ಕಂಥ. ಅಂದ್ರೆ ಫಸ್ಟ್ ಏನ್ ಹೇಳಿದಾರಪ್ಪ ಅಂತ ಕೇಳಿದ್ರೆ ನಿಷೇಧ ಗುರು, ಕಾಮ್ಯ ಗುರು, ಸೂಚಕ ಗುರು, ವಾಚಕ ಗುರು, ಕಾಮ್ಯ ಗುರು, ಕಡೆದಾಗಿ ವಿಹಿತ ಗುರು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಇವರು ಐದು ಮಂದಿ ಏನು ಗುರುಗಳದಾರಲ್ಲ, ಇವರಿಂದನೂ ಕೂಡ ಕೆಲಸ ಸಾಧ್ಯ ಆಗ್ತದೆ. ಅಂದ್ರೆ ನಮ್ಮಲ್ಲಿ ಅಂತಃಕರಣ ಶುದ್ಧಿ ಆಗ್ತದ, ಶುದ್ಧಿ ದ್ವಾರ ಜ್ಞಾನ ಆಗ್ತದ. ಇನ್ನ ವಿಹಿತ ಗುರು ಅಂತಂದ್ರೆ ಯಾರು ಅಂತ ಕೇಳಿದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂತ ಸದ್ಗುರುಗಳೇನದಾರಲ್ಲ ಅವರು ವಿಹಿತ ಗುರು. ಅವರಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರು ಅಂತ ಕರಿತಾ ಇದ್ದಾರ. ಅಂತಹ ಸದ್ಗುರುವಿನ ಸೇವಾ ಮಾಡ್ಬೇಕಂತ ಈಗ ಹೇಳ್ಕೊಂಡು ಬಂದ್ರು ಗುರು ಸಂವಾದದೊಳಗೆ. ಗುರು ಸಂವಾದದೊಳಗೆ ಹೇಳ್ಕೊಂಡು ಬಂದ್ರು. ಗುರು ಅಂತಂದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುನಾಥನ ಸೇವೆಯನ್ನ ಮಾಡ್ಕೊಂಡು ಬರಬೇಕಂತ. ಶ್ರೋತ್ರಿಯತ್ವ ಅಂತಂದ್ರೆ ಏನು ಅಂತ ಕೇಳಿದ್ರ ಶಿಷ್ಯನಲ್ಲಿ ಬಂದಿರತಕ್ಕಂತಹ ಅನೇಕ ಅನೇಕ ಸಂಶಯಗಳನ್ನ ನಿವಾರಣೆ ಮಾಡ್ತಾ ಮಾಡುವಂತ ಶಕ್ತಿ ಇರ್ಬೇಕು ಯಾರಿಗೆ? ಸದ್ಗುರುಗಳಿಗೆ. ಅನಂತ ವೇದ ಶ್ರುತಿ ವೇದಗಳನ್ನ ಏನ್ ಮಾಡಿರ್ಬೇಕವ? ಅಧ್ಯಾ ವಿದ್ಯೆಯನ್ನ ಮಾಡಿರ್ಬೇಕು, ಆಧ್ಯಾತ್ಮ ಸಂಪಾದನೆಯನ್ನೇ ಮಾಡಿರ್ಬೇಕು. ಶಿಷ್ಯನಲ್ಲಿ ಬಂದಿರತಕ್ಕಂತ ಅನಂತ ಅನಂತ ಸಂಶಯಗಳನ್ನ ನಿವಾರಣೆ ಮಾಡತಕ್ಕಂತ ಯಾವಾತನಿಗೆ ಯಾವ ಗುರುವಿಗಿರ್ತದಲ್ಲ ಅದಕ್ಕೆ ಏನಂತಾರ? ಶ್ರೋತ್ರಿಯತ್ವ ಅಂತ ಹೇಳ್ತಾ ಇದಾರ. ಇನ್ನ ಬ್ರಹ್ಮನಿಷ್ಠತ್ವ ಅಂತಂದ್ರೆ ಏನು ಅಂತ ಕೇಳಿದ್ರ ಆ ಪರಮಾತ್ಮನೇ ನಾನು, ನಾನೇ ಆ ಪರಮಾತ್ಮ, ತತ್ ತ್ವಂ ಅಸಿ ಅಂದ್ರೆ ಆ ಪರಮಾತ್ಮನೇ ನಾನಿದ್ದೇನೆ, ನಾನೇ ಆ ಪರಮಾತ್ಮ, ನನ್ನ ಬಿಟ್ಟ ಪರಮಾತ್ಮ ಇಲ್ಲ, ಪರಮಾತ್ಮನ ಬಿಟ್ಟ ನಾನಿಲ್ಲ ಅಂತ ದೃಢವಾದ ನಿಶ್ಚಯ ಇರಬೇಕು ಅವಾಗೆ. ಯಾವಾಗ್ಲೂ ನಾನೇ ಪರಮಾತ್ಮದೇನೆ. ಶಿವೋಹಂ ಚಿದಾನಂದ ರೂಪ ಶಿವೋಹಂ ಅಂತೇನಂತಲ್ಲ, ತನ್ನೊಳಗ ತಾ ಅಣ ಅಳವಡಿಸಿಕೊಂಡು ತನ್ನ ಸ್ಥಿತಿಯೊಳಗ ನಿಜ ಸ್ಥಿತಿ ಒಳಗೆ ಇರ್ತಾರಲ್ಲ, ಅವರಿಗೆ ಬ್ರಹ್ಮನಿಷ್ಠ ಬ್ರಹ್ಮನಿಷ್ಠ ಅಂತ ಕರಿತಾ ಇದ್ದಾರೆ ನೋಡ್ರಿ. ಅಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂತಹ ಸದ್ಗುರುವಿನ ಸೇವಾ ಯಾರು ಮಾಡ್ತಾರಲ್ಲ ಅವ್ರಿಗೆ ಏನಾಗ್ತದ ಅಂತ ಕೇಳಿದ್ರ ಅತ್ಯಂತ ದುಃಖದ ನಿವೃತ್ತಿ, ಪರಮಾನಂದದ ಪ್ರಾಪ್ತಿ, ಪ್ರಾಪ್ತಿ ರೂಪ ಲಕ್ಷಣಾತ್ಮಕವಾಗಿರ್ತಕ್ಕಂಥ ಮೋಕ್ಷ ಆಗ್ತದಂತ ನೋಡ್ರಿ. ಅಂತ ಗುರುಗಳ ಸೇವಾ ಮಾಡ್ಬೇಕಂತ. ಮುಕ್ತಿ ಆಗ್ಬೇಕಾದ್ರೆ ಸುಮ್ ಸುಮ್ನ ಆಕತೇನು ಅಂತ ಕೇಳಿದ್ರೆ ಆಗೋದಿಲ್ಲ. ಸುಮ್ಮನಾಗದು ಅರಿವಿನಿಂದಲೇ ಮುಕುತಿ, ನೆಮ್ಮಿಲೆ ಶನಿಸುವ ಗುಣಗಣ ಇಲ್ಲದವನಿಗೆ ಅಂತ ನೋಡ್ರಿ. ಎಂತ ಗುಣಗಳಿರ್ಬೇಕಂತ? ಸದ್ಗುಣಗಳಿರ್ಬೇಕಂತ. ಸದ್ಗುಣಗಳು ಯಾವುವು ಅಂತ ಕೇಳಿದ್ರ ಗುರುಪಾದ ಸೇವೆ, ಶರಣರ ಸಂಘ, ಹರಪೂಜೆ, ಕರುಣ, ವಿನಯ, ನಿಜ ಸಮಯ ನಿಷ್ಠೆ.